ಗಣಪತಿಗೆ ಚಿನ್ನದ ಮೋದಕ ಒಂದು ಕೆಜಿಗೆ ಎಷ್ಟು ಗೊತ್ತಾ ಹಲೋ ನಮಸ್ತೆ ನಾನು ನಿಮ್ಮ ಪ್ರೀತಿಯ ಕಲ್ಪತರು ಕನ್ನಡತಿ ಭೂಮಿಕಾ ದೊಡ್ಡ ಟು ದ ಚಾನಲ್ ಗಣೇಶ ಹಬ್ಬದ ವೇಳೆ ಮಹಾರಾಷ್ಟ್ರದ ನಾಸಿಕ್ ನಲ್ಲಿರುವ ಸಿಹಿ ತಿಂಡಿ ಅಂಗಡಿಯ ಮಾಲೀಕರು ಚಿನ್ನದ ಮೋದಕಗಳನ್ನ ಮಾರಾಟಕ್ಕಿಟ್ಟಿದ್ದಾರೆ ಇವುಗಳನ್ನ ತಯಾರಿಸಲು ಚಿನ್ನ ಬಳಸಲಾಗುತ್ತದೆ ಹೀಗಾಗಿ ಒಂದು ಕೆಜಿ ಚಿನ್ನದ ಮೋದಕವನ್ನ ಇಪ್ಪತ್ತು ಸಾವಿರಗಳಿಗೆ ಮಾರಾಟ ಮಾಡುತ್ತಿದ್ದಾರೆ ಈ ವಿಡಿಯೋ ನೋಡಿದ ನೆಟ್ಟಿಗರು ತಮ್ಮ

ಪಿಸ್ತಾ ಕೇಸರ್ ಬರ್ಬರಲ್ ಗೋಲ್ಡ್ ಮೊದಕ್ ವಿಡಿಯೋ ನಿಮ್ಗೆ ಎಷ್ಟ ಆಗಿದೆ ಅನ್ಕೋತೀನಿ ಭೂಮಿಕಾ ದೊಡ್ಡ ಸಪೋರ್ಟ್ ಮಾಡಿ ನಿಮ್ಮ ದಿನ ಶುಭವಾಗಿರ್ಲಿ ನಾನು ಭೂಮಿಕಾ ದೊಡ್ಡಯ್ಯ